Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. Basavakalyan ತಾಲೂಕಿನ ನಾರಾಯಣಪುರ್ ಗ್ರಾಮದ ವಾರ್ಡ್ ಸಂಖ್ಯೆ ನಾಲ್ಕರ ಅನಿತಾ ಕಾಶಿರಾಮ್ ರಾಜೋಳೆ ಎನ್ನುವರ ಮನೆಯಲ್ಲಿ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಅಗ್ನಿ ಅವಘಡ ಸಂಭವಿಸಿದ್ದು, ಪರಿಣಾಮ ಮನೆಯಲ್ಲಿದ್ದ ಎಂಬತ್ತು ಸಾವಿರ ಹಣ, ದವಸ ಧಾನ್ಯಗಳು, ಬಟ್ಟೆ, ಪುಸ್ತಕ ಸೇರಿದಂತೆ ದಿನನಿತ್ಯ ಬಳಸುವ ಎಲ್ಲ ವಸ್ತುಗಳು ಸುಟ್ಟು ಕರಕಲಾಗಿದೆ.
ಬೀಜದ ಅದು. ಹ್ಞೂ ಹಾಂ, ತಲಾಟೆ.
ತಲಾಟಿ ಹಚ್ಚಿರಿ. ಯಾವಾಗ
ಹ್ಞೂ, ಇಲ್ಲ,
ಇದು ಯಾರ ಒಳಗಿರ್ತದ ಗಾಡಿ ಕತ್ತಿ.
ಅಣ್ಣ ಬರ್ತಾರ ಅಷ್ಟೇನು.
ನಿಮ್ಮ ಮಾತು ಬದಿಗೆ, ಇದು ಮಾತು ಬದಿಗೆ.
ನಮ್ಮ ಸಮಸ್ಯೆಗಳು ವಾಟ್ಸಪ್ ಕಾಲ್ದಾಗ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಾದ್ ಏನದ, ಹಾಂ, ಇನ್ನ ಏನದ ಜೀವ ಉಳ್ದದ.
ತಗೋರಿ ಹೊಸು ಹೊಸು ತಿಂದಿದ್ರು.
ಹುಡುಗಿ ಏನದ ಬೇಮಾರ್ ಇದ್ದಳು, ಆಕಿ ಒಳಗೆ ಮಕ್ಕೊಂಡಿಳು. ಹ್ಯಾಂಗಾರ ಮಾಡಿ ಏನದ ಕೊಂಡಿ ತೆರೆದು.
ನೋಡ್ರಿ.
ಈ ಕಡೆ ಹಿಂದೆ ಬರ್ರಿ ಬಗಲ.
ಮತ್ತೆ ಬಂದರು.
ಅಣ್ಣ, ಹಲೋ ಅಣ್ಣ, ಶಿವಪುರದಿಂದ ಬರ್ತೀನಾಗ ಶಿವಪುರ ಎಂಡಾಗ ಅಣ್ಣ ಫಸ್ಟ್ ಇಲ್ಲಿ.
ಇಲ್ಲೇ ಇಲ್ಲಿ ದುಕಾನ್ ಐತಿ ಮುಂದೆ ಕಿರಾಣ.
ಹಾಂ ಹಾಂ, ಇಲ್ಲಿ ಇಲ್ಲೆಲ್ಲ ಜನ ಜನ ನಿಂತಾರ ನೋಡ್ರಿ ರೋಡಿಗೆ.
ನಾಗಪುರ ಸ್ಟಾರ್ಟ್ ಆಗೋಣನೆ.
ಅನಾರೋಗ್ಯದಿಂದ ಬಳಲುತ್ತಿದ್ದ ಮಗಳನ್ನು ತಾಯಿ ಅನಿತಾ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಕರೆದುಕೊಂಡು ಹೋದ ವೇಳೆ ಮನೆಯಲ್ಲಿ ಈ ಅವಘಡ ಸಂಭವಿಸಿದೆ. ಆಸ್ಪತ್ರೆ ಚಿಕಿತ್ಸೆ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತೆಗೆದಿಟ್ಟಿದ್ದ ಎಂಬತ್ತು ಸಾವಿರ ಹಣ ಸೇರಿದಂತೆ ಮನೆಯಲ್ಲಿದ್ದ ಎಲ್ಲ ವಸ್ತುಗಳು ಸಂಪೂರ್ಣ ಸುಟ್ಟು ಕರಕಲಾಗಿದ್ದು, ಕುಟುಂಬಕ್ಕೆ ದಿಕ್ಕಿ ತೋಚದಂತಾಗಿದೆ. ಉಟ್ಟ ಬಟ್ಟೆ ಬಿಟ್ಟರೆ ಮನೆಯಲ್ಲಿ ಎಲ್ಲ ಉಳಿದ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. ಕಡು ಬಡತನದಲ್ಲಿದ್ದ ಕುಟುಂಬಕ್ಕೆ ನೆರವಿನ ಅವಶ್ಯಕತೆ ಇದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕುಟುಂಬದ ನೆರವಿಗಾಗಿ ಧಾವಿಸಬೇಕಾಗಿದೆ.
ಏನಾಯ್ತಮ್ಮ ಇದು, ಹೆಂಗೆ ಸುಡ್ತು, ಏನು ವಿಷಯ, ಹೆಂಗ ಅಂತ?
ನಾ ಇದ್ದಿಲ್ಲ ರೀ ಮನ್ಯಾಗ, ದವಾಖಾನಿಗೆ ಹೋಗಿದ್ದ.
ಹಾಂ ಹಾಂ
ಆರಾಮಿಲ್ಲ ಆಕಿಗೆ, ಎಂಟು ದಿನ ಆಯಿತು.
ಯಾರಿಗೆ?
ಹೋರಿಗಿಲ್ಲ ರೀ ನಮ್ಮದು.
ನಿಮ್ಮ ಹುಡುಗಿಗೆ ಆರಾಮಿಲ್ಲ, ದವಾಖಾನಿಗೆ ಹೋಗಿರಿ, ಆ ಟೈಮ್ನಾಗ ಆಗ್ಯದ ಇದು?
ಹಾಂ ರೀ. ಹಾಂ. ಹಾಂ, ಬಂದು ನೋಡಸ್ತಕ ಎಲ್ಲ ಸುಟ್ಟು ಹೋಗ್ಯದ ರೀ.
ಹಾಂ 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 ಎಷ್ಟು ರೂಮ್ ಇದ್ದು ನಿಮಗಿದು?
ಒಂದರು.
ಒಂದೇ ಅದು.
ಇದು ಒಂದೇ ರೂಮು
ಹಾಂ, ಒಂದೇ.
ಹಾಂ ರೀ.
ಪೂರಾ ಸುಟ್ಟೋಗ್ಯದ.
ಹಾಂ ರೀ.
ಅಲ್ಲೆಲ್ಲ.
ಹಾಂ ಹಾಂ ಎಷ್ಟು ದುಡ್ಡದು ಏನರ ಇದು ಆಭರಣ ಏನರ ಇತ್ತಾ?
ಹಾಂ, ಇತ್ತು ರೀ. ಅನ್ಸ್
ಏನೇನಿದ್ದು?
ಹಾಂ,
ಅಂಚ್ ಹಜಾರ್ ರೂಪಾಯಿ ರೊಕ್ಕ ಇಕ್ಕಿದೇವು ರೀ.
ಹಾಂ,
ಡಾಕ್ಯುಮೆಂಟ್ಸ್
ಎಲ್ಲ ಬಂಗಾರ ಭೀ ಇತ್ತು ರೀ ಥೋಡೆ, ಮತ್ತು ಎಲ್ಲ ಇಕ ಉಂಬ ತಿಂಬದೆಲ್ಲ ಅನಸ್ ಹೋಗ್ಯದ ರೀ.
ಒಂಬತ್ತು ಇಂಬತ್ತು ವಸ್ತುಗಳು ಎಲ್ಲನೇ ಹೋಗ್ಯಾವ.
ಹಾಂ,
ಎಲ್ಲ ಹೋಗ್ಯದ.
ಈಗ ಸಂಬಂಧಪಟ್ಟಿಂದ ಯಾರಿಗಾರ ಹೇಳಿರೆ ಇಲ್ಲಿ ನಿಮ್ಮ ಪಂಚಾಯತ್ದಾಗ ಯಾರಿಗಾರ ಮೆಂಬರಿಗೆ ಅವರಿಗೆಲ್ಲ ಹೇಳಿರೆ ಯಾರಿಗಾರ?
ಹೇಳಿದೇವು ರೀ.
ಹೇಳಿದ್ದೇವೆ ರೀ, ಎಲ್ಲರಿಗೂ ಹೇಳಿದ್ದೇವೆ.
ಹಾಂ, ಏನಂದರು?
ಬರ್ತಾ ಅಂದಾರ.
ಬರ್ತಂದ್ರೆ ಇನ್ನೂ ಬಂದಿಲ್ಲ ಅವ್ರು.
ಹಾಂ, ಮೆಂಬರ್ ಬಂದಾರ, ಪಿ ಡಿ ಒದು ಬಂದಿಲ್ಲ.
ಹಾಂ ರೀ.
ಹಾಂ, ಬಂದೆ.
ಎಂಟು ದಿವಸ ಆಯ್ತಣ್ಣ ನಾವು ದವಾಖಾನಿಗೆ ಅಲ್ಲಿ ಕೆ ಬಿ ಎನ್ ದವಾಖಾನೆ ಅಡ್ಮಿಟ್ ಇದ್ದೆವು. ದಿನ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಿದ್ದೆವು. ಈಗ ದವಾಖಾನೆ ಸಲ ನಾವು ಐಂಶಿ ಹಜಾರ್ ಹಿಂಗೆ ಅಮೌಂಟ್ ಜ ಮನೆಗೆಲ್ಲ ಇಕ್ಕಿದ್ದೆವು ಅಣ್ಣ. ಬರತನ ಎಲ್ಲ ಸುಟ್ಟು ಹೋಗ್ಯಾವ. ಉರಿ ಹತ್ತಿಂದ ಹ್ಯಾಂಗೆ ಹತ್ತದ ಗೊತ್ತಾಗ ಗೊತ್ತಾಗ್ತಾಯಿಲ್ಲ.
ಏನೂ ಇಲ್ಲ, ಅನಾಜ್ ಇಲ್ಲ, ಅರ್ಬಿ ಇಲ್ಲ, ಏನೂ ಇಲ್ಲ, ಎಲ್ಲ ಏನು.
ಎಲ್ಲ ಎಲ್ಲ ನಿನ್ನ ಮೊನ್ನೆಲ್ಲ ಕಿರಾಣಿ ತಂದಿದ್ದೆವು. ಪಪ್ಪ ಇಲ್ಲ, ಪಪ್ಪ ಸತ್ತು ಏನರ ಹದಿನಾಲ್ಕು ಹದಿನೈದು ವರ್ಷ ಆಯಿತು. ಮಮ್ಮಿ ಒಬ್ಬರೇ ಮಾಡಿ ನಾವೆಲ್ಲ ಕಾಲೇಜೆಲ್ಲ ಏನೋ ಕಾಲೇಜ್ ಕಲಿತೀನಿ. ಯಾರು ಕೆಲಸ ಮಾಡೋಲ್ಲ, ಏನಿಲ್ಲ.
ಪೂರಾ ದಿನ ಬಳಸೋ ಎಲ್ಲ ವಸ್ತುಗಳೆಲ್ಲ ಸುಟ್ಟು ಹೋಗ್ಯಾವ.
ಎಲ್ಲೆಲ್ಲ ಸುಟ್ಟು ಹೋಗ್ಯಾವಣ್ಣ. ಅರ್ಬಿ ಅವು ಉಳ್ಳಕ್ಕೆ ಏನು ಭೀ ಇಲ್ಲ ಅಣ್ಣ. ಈಗ ಜಸ್ಟ್ ಅರ್ಬಿ ಇಲ್ಲ, ಏನಿಲ್ಲ ಉಟ್ಕೊಳಕ್ಕೆ. ಎಲ್ಲೆಲ್ಲ ಸುಟ್ಟು ಹೋಗ್ಯಾವ.
ಹ್ಞೂ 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 ಎಷ್ಟು ಎಂಬತ್ತು ಸಾವಿರ ರೂಪಾಯಿ ಇದ್ದು.
ಅಣ್ಣ, ಎಂಬತ್ತು ಸಾವಿರ ರೂಪಾಯಿಗೆ ದವಾಖಾನೆ ಸಂದು.
ಸರ್ಕಾರ ಕಡೆಯಿಂದ ಏನು ಸೌಲಭ್ಯ ಬೇಕು ಅನ್ನಿಸ್ತದೆ ನಿಮ್ಗೆ?
ಅಣ್ಣ, ಏನರ ಗರೀಬರಿಗೆ ಏನರ ಹೆಲ್ಪ್ ಆಗ್ಬೇಕಂತ ಆಲ್ಮೋಸ್ಟ್ ಅಣ್ಣ, ಏನಾದರೂ ಹೆಲ್ಪ್ ಮಾಡ್ಬೇಕಂತ ನನ್ನ.
ಹ್ಞೂ ಹ್ಞೂ ಊಟ ಮಾಡೋ ವಸ್ತುಗಳೆಲ್ಲ ಪೂರಾ ಸುಟ್ಟು ಹೋಗ್ಯಾವ.
ಎಲ್ಲೆಲ್ಲ ಸುಟ್ಟು ಹೋಗ್ಯಾವ ಅಣ್ಣ, ಏನು ಭೀ ಇಲ್ಲ.
ಹ್ಞೂ ಹ್ಞೂ ಎಷ್ಟು ಮನೆ, ಎಷ್ಟು ಜನ ಇದ್ರಿ ನೀವು ಮನ್ಯಾಗ?
ಅಣ್ಣ, ನಾವು ನಾಲ್ಕು ಜನ ಇರ್ತೇವೆ ಮನೇಲಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಮಾಡೋರು ಯಾರು ಭೀ ಇಲ್ಲ ಅಣ್ಣ. ಮಮ್ಮಿ ಒಬ್ಬರೇ ಮಾಡ್ತಾರೆ ಕೆಲಸ, ಅದು ಹೊಲ್ದಾಗ ಕೂಲಿ.
ಎಷ್ಟು ಅಕ್ಕ ತಂಗಿ? ಇಬ್ಬರು?
ಇಬ್ಬರು ತಂಗಿದಾರ ಅಣ್ಣ.